ಚೀಲವನ್ನ ಹಾಕಿ ಕೊಟ್ಟಿದ್ದಾರೆ ಏನಂದ್ರೆ ಇದು ಏನ್ ಸರ್ ಕ್ರೀಡಾ ನಿಧಿ ಕ್ರೀಡಾ ನಿಧಿಗೇ ಇಪ್ಪತ್ತು ರೂಪಾಯ್ನಾ ಇದು ಏನ್ರಿ ಎಸ್ ಡಬ್ಲ್ಯೂ ಆ್ಯಪ್ ಇದು ಎಸ್ ಡಬ್ಲ್ಯೂ ಆ್ಯಪ್ ಹದಿನೈದು ರೂಪಾಯಿ ಮತ್ತೆ ನೀವು ಅರವತ್ತು ರೂಪಾಯಿನೇ ಬರೆದು ಕೊಟ್ಟಿದ್ರಲ್ಲ ಸರ್ ಎಕ್ಸಾಮ್ ಫೀ ಇದ್ದಾಗ ಬರ್ದು ಕೊಡಾಕ ಬರಲ್ಲ ಎಕ್ಸಾಮ್ ಪೀಲ್ ಇಲ್ಲ ಅರವತ್ತು ರೂಪಾಯಿನೇ ಬರ್ದಿದೀರಿ ನೀವು ಮೂರ್ನೂರ ಅಲ್ವಾ ನೀವು ತಗೊಳ್ಳೋದು ಎಷ್ಟು ಸರ್ ಅದು ಎಕ್ಸಾಮ್ ಇದರಾಗ್ ತಗೊಂಡಿರಿನೂರು ಕೊಟ್ಟರೆ ನಾವೇನ್ ಮಾಡೋಣ ಆಯ್ತು ಇಲ್ಲ ರೀತಿಯ ನಾಲ್ವತ್ತು ನೀವ್ ತಗೊಂಡಿದ್ದೀರ ಹಂಗಿದ್ರೆ ಸರಿ ಎಕ್ಸಾಮ್ ಅಂದ್ರೆ ಎಕ್ಸಾಮ್ ಅಂದ್ರೆ ಯಾವ ರೀತಿ ಗೊತ್ತಾಗೆ ಒನ್ ಎಫ್ ಎ ಟು ಎಫ್ ನಾಲ್ಕು ಎಕ್ಸಾಮ್ ಎಸಿನ್ ಎ

ಹಾ ನೀವು ಕೊಡಲ್ಲ ಇಲ್ಲ ಸರ್ಮೆಂಟ್ ಕೊಡಲ್ಲ ಇಲ್ಲಿ ಕ್ವೆಶನ್ ಪೇಪರ್ ಅವರು ಕೊಡಲ್ಲ ಇಲ್ಲಿ ಎಫ್ ಟು ತ್ರೀ ಫೋರ್ ಅವ್ರೆಸೀ ಕೊಡ್ಲಾರ ಅವರು ರೊಕ್ಕ ತೋತಾರ ಆಯ್ತಲ್ಲ ಗೋರ್ಮೆಂಟ್ ರೊಕ್ಕ ತೋತಾರ ಅಂದಂಗ್ ನಿಮ್ ಅಭಿಪ್ರಾಯ ಪ್ರಕಾರ ಯಾವುದೇ ರಸೀದಿ ಇಲ್ದೇನೆ ಅವ್ರು ಕೂಡ ಎರಡ್ನೂರ ನಲ್ವತ್ತು ರೂಪಾಯಿ ಗೋರ್ಮೆಂಟ್ ತಗೋತಾರ ಅಂತ ನಿಮ್ಮ ಆರೋಪ ಬೇಕಿಸದೆ ಸರ್ ಗೋರ್ಮೆಂಟ್ ಅಲ್ಲ ಹೇಳ್ತಾರ ನಾವು ತೋಡ್ ಸರ್ ಕ್ವಶನ್ ಪೇಪರ್ ಜಾರ ಸೋಡಿಸಬೇಕಾ ಆನ್ಸರ್ ಶೀಟ್ ಕೊಡ್ಬೇಕಾ ಅದೇ ರೀ ಅದಕ್ಕೆ ನಾವು ಮಾಡ್ಬೇಕಲ್ಲ ಅದು ಗೋರ್ಮೆಂಟ್ ಕೊಡ್ತಾರೆ ನೀವ್ ಯಾಕೆ ಮಾಡ್ತೀರಿ ಗೋರ್ಮೆಂಟ್ ಎಕ್ಸಾಮ್ ನಡೆಸಲ್ಲ ಅಂದ್ರೆ ಮಕ್ಕಳು ಕೊಡ್ಲಿ ಎಸ್ ಎಲ್ ಸಿ ಬಿಟ್ಟು ಹೇಳ್ತಾರೆ ಅಂತ ಅಂತ ಅವರು ಸರ್ ನಡೆಸಲ್ಲ ನಾವೇ ನಡೆಸ್ತೀವಿ ಏನಂತ ನಡೆಸ್ತೀರಿ ಈ ಕ್ವಶನ್ ಪೇಪರ್ ನಾವು ತರಿಸ್ತೀವಿ ಆನ್ಸರ್ ಶೀಟ್ ನಾವು ತರಿಸ್ತೀವಿ ಎಕ್ಸಾಮ್ ನಡೆಸ್ಬೇಕಲ್ಲ ಎಕ್ಸಾಮ್ ನಡೆಸ್ಬೇಕು ಯಾಕ ತೋತೀರಿ

ಗೋರ್ಮೆಂಟ್ ಎಲ್ಲ ಮಕ್ಕಳಿಗೆ ಕೊಡಬೇಕಾಗಲೋತೀವಿ ಅನ್ನೋದು ಯಾರು ಮಾತಾಡ್ಬಾರ್ದು ಧನ್ಯವಾದಗಳು ತಮಗೆ ಆಯ್ತು ಇಲ್ಲಿ ಒಳ್ಳೆದಲ್ಲಾ ಗೊತ್ತಿರೋ ಹಾಗೆ ಈ ರಾಜ್ಯದ ಜನತೆ ನೋಡ್ಬೇಕು ಇಲ್ಲಿ ಅರವತ್ ರೂಪಾಯಿ ರಸೀಟ್ ಅಂತ ನಾವು ಅಂತ ಹೇಳ್ತಾರೆ ಮಕ್ಕಳಿಗಂತೂ ಯಾವ ರಸೀಟ್ ಕೊಟ್ಟಿಲ್ಲ ಆದ್ರೆ ಬಹುತೇಕವಾಗಿ ಅರ್ವತ್ ರೂಪಾಯಿ ಮಾತ್ರ ನಮಗ್ ಬರೋದು ಕೊಡ್ತಾರೆ ಎರಡ್ನೂರ ನಾಲ್ವತ್ತು ರೂಪಾಯಿ ಎಲ್ಲಿ ಹೋಯ್ತು ಅನ್ನೋದು ನಮಗೆ ಹೇಳ್ತಾ ಇಲ್ಲ ಅವ್ರು ಯಾಕಂದ್ರೆ ನಾವು ಮಕ್ಕಳು ಇಡ್ರಿ ಸರ್ ನಾವು ಹೇಳ್ತಾ ಇರೋದೇನಂದ್ರೆ ಕ್ವಶನ್ ಪೇಪರ್ ನಾವೇ ಪ್ರಿಂಟ್ ಮಾಡಿಸ್ತೀವಿ ಹೌದು ಗೋರ್ಮೆಂಟ್ ಪ್ರಿಂಟ್ ಮಾಡಿ ನಾವು ಆರೋಪ ಮಾಡ್ತಾ ಇಲ್ಲ ಯಾಕಂದ್ರೆ ಎರಡ್ನೂರ ನಲ್ವತ್ತು ರೂಪಾಯಿ ಮಕ್ಕಳ ಕಡೆಯಿಂದ ತಗೋಳುದು ಅಂತ ನಾವ್ ಜನರಿಗೆ ತೋರಿಸ್ತಾ ಇದೀವಿ ಯಾಕಂದ್ರೆ ಇದು ಸರ್ಕಾರದ ಸ್ಕೂಲ್ ಇರೋದ್ರಿಂದ ಸರ್ಕಾರೇ ಕೊಡಬೇಕಾಗಿರುವಂತಹ ಹಣವನ್ನ ನೀವು ಕೊಡ್ತಾ ಇದೀರಲ್ಲ ಯಾಕೆ ಮಕ್ಕಳ ಕಡೆಯಿಂದ ಯಾಕೆ ತಗೋತೀರಿ ನನ್ನ ಒಂದು ಅಭಿಪ್ರಾಯ ನೀವು ನಮ್ಮದು ವಿಚಾರಗಳು ಯಾಕಂದ್ರೆ ಇದು ತಗೊಳ್ಳೋದಿರಲ್ಲ ನೀವು ಬಹುತೇಕವಾಗಿ ನಾ ಎಲ್ಲ ಸ್ಕೂಲ್ಗಳಲ್ಲಿ ನೋಡಿದೀನಿ ಎಲ್ಲ ಕಡೆ ಕೇಳ್ಕೊಳ್ಳಿ ಸರ್ ಯಾಕಂದ್ರೆ ಎಲ್ಲ ಕೇಳ್ಕೊಂಡಿದ್ದೀವಿ ಸರ್ ನೀವು ಹೊಸದಾಗಿ ನಮಗೆ ಹೇಳಕ್ ಹೋಗ್ಬೇಡಿ ಸರ್ ಹೇಳ್ಕೊಂಡಿದೀವಿ ನೀವು ತಗೊಂಡಿದೀರಿ ನೀವು ಏನೋ ಎಕ್ಸಾಮ್ ಅದು ಇದು ಉಡಾಪೆ ಉತ್ತರಗಳನ್ನು ಕೊಡ್ತಾ ಇದೀರಿ ಸರಿ ನಮ್ಗೆ ಗೊತ್ತಿಲ್ಲ ನಾನು ಕೇಳ್ಕೊತೀನಿ ಅದ್ರ ಬಗ್ಗೆ ನಾವು ಏನೋ ಮೇಲಧಿಕಾರಿಗಳಿಗೆ ನಾವು ತಿಳಿಸ್ತೀವಿ ಈ ಸ್ಕೂಲಲ್ಲಿ ನಡೀತಾ ಇರಿ ಅಂತ ಹೇಳಿ ಆಯ್ತಾ ನೋಡೋಣ ಅದಕ್ಕೆ ಏನಾದ್ರು ಕ್ರಮ ತಗೋತಾರೆ ತಗೋತೀವಿ ತಗೊಳ್ಳಲ್ಲ ಅವರಿಗೆ ಗೊತ್ತಾಗುತ್ತೆ ಅಂದ್ರೆ ಜನರಿಗೂ ಕೂಡ ಗೊತ್ತಾಗಬೇಕಲ್ಲ ನೂರ ನಲ್ವತ್ತು ರೂಪಾಯಿ ತಗೊಂಡಿವೆ